ನಮಸ್ಕಾರ. ಒಮ್ಮೆ ವಿಶ್ವಾಮಿತ್ರ ಮಹರ್ಷಿಗಳು ದಶರಥನ ದರ್ಶನಕ್ಕಾಗಿ ಅಯೋಧ್ಯೆಗೆ ಬರ್ತಾರೆ. ಅವರು ಅರಮನೆಯ ದ್ವಾರಪಾಲಕನನ್ನು ಕುರಿತು ಹೇಳ್ತಾರೆ, ಗಾಧೀಪುತ್ರನಾದಂತಹ ಕೌಶಿಕ ಬಂದಿದ್ದಾನೆ ಅಂತ ಹೇಳಿ ನಿಮ್ಮ ದೊರೆಗೆ ತಿಳಿಸು ಅಂತ ಹೇಳಿ. ಕೂಡಲೇ ದ್ವಾರಪಾಲಕ ಓಡಿ ಹೋಗಿ ದಶರಥ ಮಹಾರಾಜನಿಗೆ ವಿಶ್ವಾಮಿತ್ರರು ಬಂದಂಥ ಸುದ್ದಿಯನ್ನು ನಿವೇದನೆ ಮಾಡ್ತಾನೆ. ಅದನ್ನು ಕೇಳಿ ದಶರಥನಿಗೆ ಆನಂದವಾಗ್ತದೆ. ಇಂದ್ರ ಬ್ರಹ್ಮನನ್ನು ಎದುರುಗೊಳ್ಳುವ ರೀತಿಯಲ್ಲಿ ವಿಶ್ವಾಮಿತ್ರರನ್ನು ಎದುರುಗೊಳ್ಳಿಕ್ಕೆ ಪುರೋಹಿತರ ಜೊತೆಯಲ್ಲಿ ದಶರಥ ಬರ್ತಾನೆ. ವಿಶ್ವಾಮಿತ್ರರೇನು ಸಾಮಾನ್ಯರೇ? ಅವರು ಮಹಾತಪಸ್ವಿಗಳು, ಕಠೋರವಾದಂಥ ನಿಯಮವನ್ನು ಪಾಲಿಸುವವರು, ತೇಜಸ್ಸಿನಿಂದ ಜ್ವಲಿಸುವವರು. ಅವರನ್ನು ಕಂಡು ದಶರಥನ ಮುಖ ಅರಳುತ್ತದೆ. ವಿಶ್ವಾಮಿತ್ರರಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಡ್ತಾನೆ, ಕುಶಲವನ್ನು ವಿಚಾರಿಸ್ತಾನೆ. ಆ ಸಮಯದಲ್ಲಿ ಆ ವಿಶ್ವಾಮಿತ್ರರು ಕೂಡ ರಾಜಧಾನಿಯ ಕುರಿತು, ರಾಜ್ಯದ ಕುರಿತು, ಭಂಡಾರದ ಕುರಿತು, ಬಾಂಧವರ ಕುರಿತು, ಮಿತ್ರರ ಕುರಿತು ಕುಶಲದ ಮಾತುಗಳನ್ನು ಆಡ್ತಾರೆ. ಮಹಾರಾಜ ದಶರಥ, ಸಾಮಂತರಾಜರು ನಿನಗೆ ವಿಧೇಯರಾಗಿದ್ದಾರೆಯೇ? ಶತ್ರುಗಳನ್ನೆಲ್ಲ ನೀನು ಗೆದ್ದಿದ್ದೀಯಾ? ದೇವತೆಗಳಿಗೆ ಮನುಷ್ಯರಿಗೆ ಪ್ರೀತಿದಾಯಕವಾದಂಥ ಕರ್ತವ್ಯವನ್ನು ರಾಜನಾಗಿ ನೀನು ಮಾಡ್ತಾ ಇದ್ದೀಯಾ? ಹೀಗೆ ಕುಶಲದ ಮಾತುಗಳನ್ನು ವಿಶ್ವಾಮಿತ್ರರು ಕೇಳ್ತಾರೆ. ಕುಶಲದ ಮಾತುಗಳು ಮುಗಿದ ಮೇಲೆ ದಶರಥ ಮಹಾರಾಜ ವಿಶ್ವಾಮಿತ್ರರನ್ನ ಕುರಿತು ಪ್ರಶ್ನೆ ಮಾಡ್ತಾನೆ. ದೂರದ ಅರಣ್ಯದಿಂದ ಅಯೋಧ್ಯೆಯವರೆಗೆ ತಾವು ಪಾದವನ್ನು ಬೆಳೆಸಿದ್ದೀರಿ. ಮಹತ್ ಕಾರ್ಯವಿಲ್ಲದೆ ತಾವು ದೂರದಿಂದ ಇಲ್ಲಿಗೆ ಬರುವವರಲ್ಲ. ತಾವು ಬಂದಂಥ ಕಾರಣವನ್ನು ನಿವೇದಿಸಬೇಕು. ನನ್ನಿಂದ ಏನಾಗಬೇಕಾಗಿದೆ ಅಂತ ಕೇಳ್ತಾರೆ. ಆ ಸಮಯದಲ್ಲಿ ವಿನಯ ಸಂಪನ್ನನಾದಂಥ ದಶರಥನ ಮಾತುಗಳನ್ನು ಕೇಳಿ ಸಂತೋಷಗೊಂಡಂತಹ ವಿಶ್ವಾಮಿತ್ರರು ಮಾತಾಡಲಿಕ್ಕೆ ಆರಂಭ ಮಾಡ್ತಾರೆ. ಮಹಾರಾಜ ದಶರಥ, ನಾನು ಒಂದು ಸಿದ್ಧಿಯನ್ನು ಪಡೆಯುವುದಕ್ಕೋಸ್ಕರ ಯಜ್ಞ ದೀಕ್ಷೆಯನ್ನು ಸ್ವೀಕಾರ ಮಾಡಿದ್ದೇನೆ. ಆದರೆ ಆ ಯಜ್ಞ ಪೂರ್ಣಗೊಳ್ಳುವಂತೆ ಕಾಣ್ತಾ ಇಲ್ಲ. ಕಾಮರೂಪಿಗಳಾದಂತಹ ಇಬ್ಬರು ರಾಕ್ಷಸರು ವಿಘ್ನಕಾರಿಗಳಾಗಿ ನಿರಂತರವಾಗಿ ನನಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ದೀಕ್ಷಾವ್ರತ ಮುಕ್ತಾಯವಾಗ್ತಾ ಬರ್ತಾ ಇದೆ. ಆದರೆ ಧೂರ್ತರಾದಂಥ ಮಾರೀಚ ಸುಬಾಹುಗಳನ್ನತಕ್ಕಂಥ ಬಲಿಷ್ಠರಾದಂಥ ರಾಕ್ಷಸರು ರಕ್ತ ಮಾಂಸಗಳನ್ನು ಯಜ್ಞಕುಂಡದಲ್ಲಿ ಸುರಿದು ಬಿಡ್ತಾ ಇದ್ದಾರೆ. ಯಜ್ಞ ಕೆಟ್ಟು ಹೋಗ್ತಾ ಇದೆ. ನಾನು ಮಾಡಿದಂಥ ಆಯಾಸ ಎಲ್ಲ ವ್ಯರ್ಥ ಆಗ್ತಾ ಇದೆ. ನಿರುತ್ಸಾಹದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಶಾಪ ಕೊಟ್ಟು ಅವರನ್ನೆಲ್ಲ ಸಂಹರಿಸಬಹುದು. ಆದರೆ ಯಜ್ಞ ದೀಕ್ಷೆಯನ್ನು ಕೈಗೊಂಡಂಥ ನಾನು ಶಾಪ ಕೊಡುವಂಥದ್ದು ತರವಲ್ಲ. ಹಾಗಾಗಿ ಯಜ್ಞದ ರಕ್ಷಣೆಯನ್ನು ಮಾಡಬೇಕಾದ್ರೆ ನಿನ್ನ ಪುತ್ರರಾದಂಥ ರಾಮಲಕ್ಷ್ಮಣರನ್ನು ನನ್ನ ಜೊತೆಯಲ್ಲಿ ಕಳುಹಿಸಿಕೊಡಬೇಕು, ಅವರನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದಿದ್ದೇನೆ ಅಂತ ಹೇಳಿ ವಿಶ್ವಾಮಿತ್ರರು ದಶರಥನಿಗೆ ಹೇಳ್ತಾರೆ. ಯಾವಾಗ ರಾಮಲಕ್ಷ್ಮಣರನ್ನ ರಾಕ್ಷಸರ ಸಂಹಾರಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ವಿಶ್ವಾಮಿತ್ರರು ಬಂದಿದ್ದಾರೆ ಅಂತ ಗೊತ್ತಾಗ್ತದೋ ಆ ಸಮಯದಲ್ಲಿ ಆ ಮಾತನ್ನು ಕೇಳ್ತಾ ಇದ್ದಂತೆ ದಶರಥ ಮಹಾರಾಜ ಮೂರ್ಛೆ ತಪ್ಪಿ ಬೀಳ್ತಾನೆ. ಸ್ವಲ್ಪ ಹೊತ್ತಿನಂತ ಚೇತರಿಸಿಕೊಂಡು ಮನಸ್ಸಿಗೆ ಬಂದಂತೆ ಮಾತಾಡ್ತಾನೆ.
ಮಹರ್ಷಿಗಳೇ, ಇದೇನು ಮಾತಾಡ್ತಾ ಇದ್ದೀರಿ? ರಾಮ ಇನ್ನು ಚಿಕ್ಕವನು, ಆತನಿಗೆ ಇನ್ನು 14 ವರ್ಷವೇ ತುಂಬಲಿಲ್ಲ. ಅವನಿಗೆ ರಾಕ್ಷಸರ ಜೊತೆ ಯುದ್ಧ ಮಾಡತಕ್ಕಂಥ ಸಾಮರ್ಥ್ಯ ಎಲ್ಲಿದೆ? ಮಹರ್ಷಿಗಳೇ, ಇದೊಂದನ್ನು ಬಿಟ್ಟು ಬೇರೆ ಮಾತನ್ನು ಕೇಳಿ. ನನ್ನಲ್ಲಿ ಅಕ್ಷೌಹಿಣಿ ಸೇನೆ ಇದೆ. ಸೇನೆಯೊಡನೆ ಬಂದು ನಾನೇ ರಾಕ್ಷಸನನ್ನು ಸಂಹಾರ ಮಾಡ್ತೇನೆ. ನನ್ನ ಸೈನಿಕರು ಪರಾಕ್ರಮಿಗಳು, ಅಸ್ತ್ರ ವಿಶಾರದರಾಗಿದ್ದಾರೆ. ರಾಕ್ಷಸರ ಸೈನ್ಯವನ್ನು ನಾಶ ಮಾಡುವಂಥ ಶಕ್ತಿ ನನ್ನ ಸೇನೆಗಿದೆ. ರಾಮನನ್ನು ಕರೆದೊಯ್ಯುವುದು ಬೇಡ. ಬಹಳ ಸಮಯದ ನಂತರ ಪುತ್ರ ಸಂತಾನವನ್ನು ಪಡೆದವನು ನಾನು. ಇದುವರೆಗೆ ರಾಮ ಅರಮನೆಯನ್ನು ಬಿಟ್ಟು ದೂರ ಹೋದವನಲ್ಲ. ಹಾಗಾಗಿ ಈ ರಾಮನನ್ನು ಕರೆದುಕೊಂಡು ಹೋಗುವುದು ಬೇಡ. ಈ ಹೀಗೆ ಬಹುವಿಧವಾಗಿ ಪ್ರಾರ್ಥನೆ ಮಾಡ್ತಾನೆ. ಆದರೆ ರಾಮನ ಸಾಮರ್ಥ್ಯದ ಕುರಿತಾಗಿ ವಿಶ್ವಾಮಿತ್ರರು ಪುನಃ ಪುನಃ ಎಚ್ಚರಿಸ್ತಾರೆ. ಎಷ್ಟು ಎಚ್ಚರಿಸಿದರೂ ಕೂಡ ಅವರ ಯಾವ ಮಾತುಗಳನ್ನು ಕೂಡ ದಶರಥ ಮಹಾರಾಜ ಕೇಳಲು ಒಪ್ಪುವುದೇ ಇಲ್ಲ. ಕೊನೆಗೆ ಕುಪಿತರಾಗಿರತಕ್ಕಂಥ ವಿಶ್ವಾಮಿತ್ರರು ಹೇಳ್ತಾರೆ, ಅದು ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದಂಥ, ಸೂರ್ಯವಂಶದಲ್ಲಿ ಹುಟ್ಟಿದಂಥ ರಾಜನೊಬ್ಬ ಕೊಟ್ಟ ಮಾತನ್ನು ನಡೆಸುವುದಕ್ಕೆ ಸಾಧ್ಯವಾಗದೆ ವಚನಭ್ರಷ್ಟನಾದ ಅಂತ ಹೇಳಿ ಹೇಳುವಂಥ ಕಾಲವನ್ನು ತಂದು ಬಿಟ್ಟೆ ನೀನು. ಅದು ರಾಮನನ್ನು ಕಳುಹಿಸಿಕೊಡದಿದ್ದರೆ ಇಲ್ಲಿಂದ ತೆರಳುತ್ತೇನೆ ಅಂತ ಹೊರಡುವುದಕ್ಕೆ ಉದ್ಯುಕ್ತರಾದರೆ, ಆ ಸಮಯದಲ್ಲಿ ವಿಶ್ವಾಮಿತ್ರರ ಮಹತ್ವವನ್ನು ಅರಿತಂತಹ ವಸಿಷ್ಠರು ಮುಂದೆ ಬಂದು ದಶರಥನಿಗೆ ಸಮಾಧಾನದ ಮಾತುಗಳನ್ನು ಹೇಳ್ತಾರೆ. ದಶರಥ ಮಹಾರಾಜ, ವಿಶ್ವಾಮಿತ್ರರನ್ನ ಸಾಮಾನ್ಯರು ಅಂತ ನೀನು ತಿಳಿಬೇಡ. ಅಪೂರ್ವವಾದಂಥ ಶಕ್ತಿ ಇರುವವರು. ಎಲ್ಲಿಯವರೆಗೆ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ಸಮೀಪದಲ್ಲಿರ್ತಾರೋ ಅವರಿಗೆ ಯಾವ ಬಾಧೆಯೂ ತಟ್ಟಲಾರದು, ಯಾವ ಅಪಾಯವೂ ಅವರಿಗೆ ಬರುವುದಿಲ್ಲ. ಸಕಲ ಅಸ್ತ್ರಗಳನ್ನು ಬಲ್ಲವರು ಅವರು, ಮಂತ್ರಾಸ್ತ್ರಗಳನ್ನು ತಿಳಿದವರು ಅವರು. ಸ್ವತಃ ಶಿವನಿಂದಲೇ ಮಂತ್ರಾಸ್ತ್ರದ ಉಪದೇಶವನ್ನು ಪಡೆದವರು. ಕೃಶಾಶ್ವನೆನ್ನತಕ್ಕಂಥ ಪ್ರಜಾಪತಿಗೆ ಮಕ್ಕಳಾಗಿ ಜನಿಸಿ ಕೇವಲ ಧರ್ಮಪರಾಯಣರನ್ನೇ ಆಶ್ರಯಿಸತಕ್ಕಂಥ ಮಂತ್ರಾಸ್ತ್ರಗಳು, ಜಯವನ್ನು ಗಳಿಸಿಕೊಡತಕ್ಕಂಥ ಮಹಾವಿದ್ಯಾಸಂಪನ್ನರಾಗಿ ಪ್ರಜ್ವಲಿಸತಕ್ಕಂತಹ ವಿವಿಧ ಅಸ್ತ್ರವಿದ್ಯೆಗಳನ್ನು ಪ್ರಜಾಪತಿ ಕನ್ಯೆಯರು ಸೃಷ್ಟಿ ಮಾಡ್ತಾರೆ. ಆ ಕನ್ಯೆಯರ ಹೆಸರು ಜಯ ಮತ್ತು ಸುಪ್ರಭಾ ಅಂಥೇಳಿ. ಅವರು ನೂರಾರು ಅಸ್ತ್ರವಿದ್ಯೆಗಳಿಗೆ ಜನ್ಮ ಕೊಟ್ಟಿದ್ದಾರೆ. ಅವರಲ್ಲಿ ಜಯ ಎನ್ನುವಳು ರಾಕ್ಷಸರ ವಧೆಗಾಗಿಯೇ ವರಬಲದಿಂದ ಕಾಮರೂಪಿಗಳಾದಂಥ 50 ಮಂದಿ ಪುತ್ರರನ್ನು ಪಡೆದಿದ್ದಾಳೆ. ಸುಪ್ರಭೆಯು ಸಂಹಾರ ಎಂಬತಕ್ಕಂಥ ಹೆಸರಿನ 50 ಮಂದಿ ಪುತ್ರರನ್ನು ಪಡೆದಿದ್ದಾಳೆ. ಆ ಅಸ್ತ್ರಗಳೆಲ್ಲವನ್ನ ಕೌಶಿಕ ಮುನಿ ಬಲ್ಲವರು. ಹಾಗಾಗಿ ವಿಶ್ವಾಮಿತ್ರರು ಸಾಮಾನ್ಯರಾದವರಲ್ಲ. ಅವರ ಜೊತೆಯಲ್ಲಿ ಕಳಿಸಿದಂತಾದರೆ ರಾಮನಿಗೆ ಕೀರ್ತಿ ಯಶಸ್ಸು ಬರುತ್ತದೆ. ರಾಕ್ಷಸ ಸಂಹಾರದ ಸಂಪೂರ್ಣವಾದಂಥ ಕೀರ್ತಿ ರಾಮನಿಗೆ ಸಲ್ಲುತ್ತದೆ. ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಿಕೊಡು ಅಂತ ಹೇಳಿ ಆ ಸಮಯದಲ್ಲಿ ವಸಿಷ್ಠರು ಹೇಳಿದರೆ, ಮನಸ್ಸಿಲ್ಲದ ಮನಸ್ಸಿನಿಂದ ಆ ಸಮಯದಲ್ಲಿ ದಶರಥ ಮಹಾರಾಜ ತನ್ನ ಮಕ್ಕಳಾದಂಥ ರಾಮಲಕ್ಷ್ಮಣರನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಿಕೊಡ್ತಾನೆ.
ಮುಂದೆ ನಡೆದದ್ದೆಲ್ಲ ಪವಾಡದ ಘಟನೆಗಳು. ವಿಶ್ವಾಮಿತ್ರರು ಬಲ ಅತಿಬಲ ಎನ್ನತಕ್ಕಂಥ ಮಂತ್ರವನ್ನು ಸರಯೂ ನದಿಯ ದಕ್ಷಿಣ ತೀರದಲ್ಲಿ ರಾಮಲಕ್ಷ್ಮಣರಿಗೆ ಉಪದೇಶ ಮಾಡ್ತಾರೆ. ಬಹಳ ಪ್ರೀತಿಯಿಂದ ಅವರನ್ನು ನೋಡಿಕೊಳ್ತಾರೆ. ಮುಂದೆ ತಾಟಕಾವನವನ ಸೇರಿ ತಾಟಕೆಯ ಸಂಹಾರವನ್ನು ರಾಮನಿಂದ ಮಾಡಿಸ್ತಾರೆ. ಈ ನಡುವಿನಲ್ಲಿ ಬಹಳ ಸ್ವಾರಸ್ಯಕರವಾದಂಥ ಘಟನೆ ನಡೀತದೆ. ತಾಟಕೆಯ ಸಂಹಾರದಿಂದಾಗಿ ವಿಶ್ವಾಮಿತ್ರರ ಮನಸ್ಸಿಗೆ ಸಂತೋಷವಾಗಿದೆ. ಆ ಸಮಯದಲ್ಲಿ ಅವರು ಅತ್ಯಂತ ಪವಿತ್ರವಾಗಿರತಕ್ಕಂಥ ಮಂತ್ರಾಸ್ತ್ರಗಳನ್ನೆಲ್ಲ ರಾಮನಿಗೆ ಲಕ್ಷ್ಮಣನಿಗೆ ಉಪದೇಶ ಮಾಡ್ತಾರೆ. ಆ ಅಸ್ತ್ರಗಳನ್ನು ಹೇಗೆಲ್ಲ ಇತ್ತು, ಆ ಅಸ್ತ್ರಗಳು ಯಾವುವು ಎನ್ನತಕ್ಕಂಥ ದೀರ್ಘವಾದಂತಹ ವಿವರಣೆ ರಾಮಾಯಣದಲ್ಲಿ ಬರ್ತದೆ. ಒಂದೆರಡು ಅಸ್ತ್ರಗಳೇ, ಅತ್ಯಂತ ಶ್ರೇಷ್ಠವಾದಂಥ ದಿವ್ಯಾಸ್ತ್ರಗಳನ್ನೆಲ್ಲ, ಪವಿತ್ರವಾದ ಅಸ್ತ್ರಗಳನ್ನೆಲ್ಲ ರಾಮನಿಗೆ ಉಪದೇಶ ಮಾಡ್ತಾರೆ. ರಾಮಚಂದ್ರ, ನಿನಗೆ ಶುಭವಾಗಲಿ, ಇದು ದಿವ್ಯಾಸ್ತ್ರಗಳನ್ನು ನಿನಗೆ ಉಪದೇಶ ಮಾಡ್ತಾ ಇದ್ದೇನೆ ಅಂತ ಹೇಳಿ ದಂಡಚಕ್ರ, ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ ಎನ್ನತಕ್ಕಂತಹ ಮಂತ್ರಾಸ್ತ್ರಗಳನ್ನು ಉಪದೇಶ ಮಾಡ್ತಾರೆ. ಇಂದ್ರದೇವತಾಕವಾದಂಥ ವಜ್ರಾಸ್ತ್ರವನ್ನು ಉಪದೇಶ ಮಾಡ್ತಾರೆ. ಶಿವದೇವತಾಕವಾದಂತಹ ಶೂಲವರಾಸ್ತ್ರವನ್ನು ಉಪದೇಶ ಮಾಡ್ತಾರೆ. ಬ್ರಹ್ಮ ಶಿರೋಸ್ತ್ರದ ಉಪದೇಶ, ಐಶಿಕಾಸ್ತ್ರದ ಉಪದೇಶ, ಅತ್ಯಂತ ಸರ್ವೋತ್ತಮವಾದಂಥ ಬ್ರಹ್ಮಾಸ್ತ್ರವನ್ನು ಉಪದೇಶ ಮಾಡ್ತಾರೆ. ಮೋದಕಿ, ಶಿಖರಿ ಎನ್ನತಕ್ಕಂಥ ಎರಡು ಗದೆಗಳ ಮಂತ್ರಗಳನ್ನು ಉಪದೇಶ ಮಾಡ್ತಾರೆ. ಧರ್ಮಪಾಶ, ಕಾಲಪಾಶ, ವರುಣಪಾಶ, ಶುಷ್ಕಾಶನಿ, ಅರ್ಧಾಶನಿ, ಪೈನಾಕ ಎನ್ನತಕ್ಕಂಥ ಮಂತ್ರಾಸ್ತ್ರಗಳ ಉಪದೇಶವನ್ನು ಮಾಡ್ತಾರೆ. ನಾರಾಯಣ ಅಗ್ನಿದೇವತಾಕವಾದಂಥ ಶಿಖರ ಎನ್ನತಕ್ಕಂಥ ಮಂತ್ರಾಸ್ತ್ರದ ಉಪದೇಶವಾಗ್ತದೆ. ವಾಯುದೇವತಾಕವಾದಂಥ ಪ್ರಥನ, ಹಯಶಿರಸ್ಸು, ಕ್ರೌಂಚ ಎನ್ನತಕ್ಕಂಥ ಅಸ್ತ್ರಗಳ ಉಪದೇಶವನ್ನು ವಿಶ್ವಾಮಿತ್ರರು ಮಾಡ್ತಾರೆ. ಇಷ್ಟಲ್ಲದೆ ರಾಮನನ್ನು ಕುರಿತು ಹೇಳ್ತಾರೆ, ಮಗು ಈ ಕಡೆಗೆ ಬಾ, ಇದು ರುದ್ರಶಕ್ತಿ, ವಿಷ್ಣು ಶಕ್ತಿ ಎನ್ನತಕ್ಕಂಥ ಎರಡು ಶಕ್ತಿಗಳನ್ನು ನಿನಗೆ ಉಪದೇಶ ಮಾಡ್ತೇನೆ. ಕಂಕಾಲ, ಮುಸಲ, ಕಾಪಾಲ, ಕಂಕಣ ಎನ್ನತಕ್ಕಂಥ ಅಸ್ತ್ರಗಳ ಉಪದೇಶ ಮಾಡ್ತೇನೆ. ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕಾಗಿ ಇದನ್ನೆಲ್ಲ ನಿನಗೆ ನಾನು ಕೊಡ್ತಾ ಇದ್ದೇನೆ. ಇದು ನಂದನ ಎನ್ನತಕ್ಕಂಥ ಉತ್ತಮವಾದಂಥ ಖಡ್ಗ ನನ್ನಲ್ಲಿದೆ, ಅದನ್ನು ನಿನಗೆ ಕೊಡ್ತೇನೆ. ಮಹತ್ತರವಾದಂಥ ಆಯುಧ ಇದೆ, ಅದನ್ನು ನಿನಗೆ ನಾನು ಕೊಡ್ತೇನೆ. ಗಂಧರ್ವರ ಮಾನವಾಸ್ತ್ರವನ್ನು ನಿನಗೆ ಕೊಡ್ತೇನೆ. ಪ್ರಸ್ವಾಪನ, ಪ್ರಶಮನ, ಸೌರಾಸ್ತ್ರಗಳನ್ನು ನಿನಗೆ ಕೊಡ್ತೇನೆ. ಇಷ್ಟಲ್ಲದೆ ವರ್ಷಣ, ಶೋಷಣ, ಸಂತಾಪನ, ವಿಲಾಪನ, ಮಾದನ, ಮೋಹನ, ತಾಮಸ, ಸೌಮನ, ಸಂವರ್ತ, ಮೌಸಲ ಎನ್ನತಕ್ಕಂಥ ಅಸ್ತ್ರಗಳಿವೆ, ಇದನ್ನು ನಿನಗೆ ಕೊಡ್ತೇನೆ. ಇಷ್ಟೇ ಅಲ್ಲ, ಸತ್ಯ, ಮಾಯಾಧರ, ತೇಜಪ್ರಭಗಳೆನ್ನತಕ್ಕಂಥ ಸೌರಾಸ್ತ್ರಗಳು ನನ್ನಲ್ಲಿವೆ, ಅದನ್ನು ನಿನಗೆ ಉಪದೇಶ ಮಾಡ್ತೇನೆ. ಸೋಮದೇವತಾಕವಾದಂಥ ಶಿಶಿರ ಎನ್ನತಕ್ಕಂಥ ಅಸ್ತ್ರವಿದೆ, ಇದನ್ನು ನಿನಗೆ ಕೊಡ್ತೇನೆ. ತ್ವಾಷ್ಟ್ರಾಸ್ತ್ರವನ್ನು ಕೊಡ್ತೇನೆ. ಭಗದೇವತಾಕವಾದಂಥ ದಾರುಣ ಮತ್ತು ಮನುದೇವತಾಕವಾದಂಥ ಶೀತೇಶ ಎನ್ನತಕ್ಕಂಥ ಅಸ್ತ್ರಗಳಿವೆ, ಇದನ್ನು ನಿನಗೆ ಕೊಡ್ತೇನೆ. ಈ ಅಸ್ತ್ರಗಳು ಸಾಮಾನ್ಯವಾದವುಗಳಲ್ಲ, ಇವೆಲ್ಲ ಕಾಮರೂಪಿಗಳು, ಬಯಸಿದಂಥ ರೂಪವನ್ನು ಧರಿಸ್ತವೆ, ಮಹಾಬಲಶಾಲಿಗಳು. ಹೀಗೆ ಈ 50 ಅಸ್ತ್ರಗಳನ್ನು ನೀನು ಸ್ವೀಕಾರ ಮಾಡು.
ಅಂತ ಹೇಳಿ ಮಂತ್ರಪೂರ್ವಕವಾಗಿ ಎಲ್ಲ ಅಸ್ತ್ರಗಳನ್ನು ರಾಮನಿಗೆ ಉಪದೇಶ ಮಾಡ್ತಾರೆ. ಆ ಮಂತ್ರಾಸ್ತ್ರಗಳನ್ನು ತಿಳಿಯುವಂಥದ್ದು ದೇವತೆಗಳಿಗೂ ಕೂಡ ಅಸಾಧ್ಯ. ಅಂತ ಮಂತ್ರಾಸ್ತ್ರಗಳನ್ನು ವಿಶ್ವಾಮಿತ್ರರು ರಾಘವನಿಗೆ ಉಪದೇಶ ಮಾಡಿದ್ದು ರಾಮಾಯಣದಲ್ಲಿ ಬರ್ತದೆ. ಇಷ್ಟೆಲ್ಲವನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾನೆ ರಾಮ. ಅದನ್ನೆಲ್ಲ ಸ್ವೀಕರಿಸಿದ ಮೇಲೆ ವಿಶ್ವಾಮಿತ್ರ ಮಹರ್ಷಿಗಳನ್ನು ಕುರಿತು ಕೇಳ್ತಾನೆ, ಇದರೆಲ್ಲದರ ಉಪಸಂಹಾರದ ಮಾರ್ಗವನ್ನು ನನಗೆ ಹೇಳಬೇಕು ಅಂತ ಹೇಳಿ, ಅದನ್ನು ತಿಳಿಯುವಂಥ ಇಚ್ಛೆ ನನಗಿದೆ ಅಂತ ಹೇಳಿ. ರಾಮನ ವಿನಯವನ್ನು ನೋಡಿ ಉಪಸಂಹಾರದ ಮಂತ್ರಗಳನ್ನು ಕೂಡ ವಿಶ್ವಾಮಿತ್ರರು ಉಪದೇಶಿಸ್ತಾರೆ. ತಪೋನಿಧಿಗಳಿಗೆ ಮತ್ತೆ ಸಂತೋಷವಾಗ್ತದೆ. ಇನ್ನಷ್ಟು ಮಂತ್ರಗಳನ್ನು ಉಪದೇಶ ಮಾಡ್ತೇನೆ ಅಂತ ಹೇಳಿ ಮಂತ್ರಾಸ್ತ್ರಗಳನ್ನು ಮತ್ತೆ ಉಪದೇಶ ಮಾಡಲಿಕ್ಕೆ ಆರಂಭಿಸ್ತಾರೆ. ರಾಮ, ಇದು ಶ್ರೇಷ್ಠವಾದ ಇನ್ನಷ್ಟು ಮಂತ್ರಗಳನ್ನು ನಿನಗೆ ಹೇಳ್ತೇನೆ, ಈ ಅಸ್ತ್ರಗಳ ಪ್ರಯೋಜನವನ್ನು ಹೇಳ್ತೇನೆ ಅಂತ ಹೇಳಿ ಸತ್ಯವಂತ, ಸತ್ಯಕೀರ್ತಿ, ದ್ರಷ್ಟ, ರಭಸ, ಪ್ರತಿಹಾರತರ, ಪರಾಂಗ್ಮುಖ, ಅವಾಂಗ್ಮುಖ, ಲಕ್ಷ್ಯ, ಆಲಕ್ಷ್ಯ, ದೃಢನಾಭ, ಸುನಾಭ, ದಶಾಕ್ಷ, ಶತವಕ್ತ್ರ, ದಶಶೀರ್ಷ, ಶತೋದರ, ಪದ್ಮನಾಭ, ಮಹಾನಾಭ, ದುಂದುನಾಭ, ಸ್ವನಾಭ, ಜ್ಯೋತಿಷ್ಯ, ಕೃಶನ, ನೈರಾಸ್ಯ, ವಿಮಲ, ಯುಗಂಧರ, ವಿನಿದ್ರ, ದೈತ್ಯ, ಪ್ರಮಥನ, ಶುಚಿಬಾಹು, ಮಹಾಬಾಹು, ನಿಷ್ಕುಲಿ, ವಿರುಚಿ, ಈ ಅಸ್ತ್ರಗಳನ್ನು ಉಪದೇಶ ಮಾಡ್ತಾರೆ. ತೃಪ್ತಿ ಇಲ್ಲ ವಿಶ್ವಾಮಿತ್ರರಿಗೆ. ಅರ್ಚಿರ್ಮಾಲಿ, ಧೃತಿರ್ಮಾಲಿ, ವೃತ್ತಿಮಾನ್, ರುಚಿರ, ಪಿತ್ರಿಯ, ಸೌಮನಸ, ವಿಧೂತ, ಮಕರ, ಕರವೀರಕರ, ಧನ, ಧಾನ್ಯ, ಕಾಮರೂಪ, ಕಾಮರುಚಿ, ಮೋಹ, ಆವರಣ, ಜೃಂಭಕ, ಸರ್ವನಾಭ, ಸಂಧಾನ, ವರ್ಣ, ಇಂತಹ ಕಾಮರೂಪಿಗಳಾಗಿರತಕ್ಕಂಥ, ತೇಜಸ್ವಿಗಳಾಗಿರತಕ್ಕಂತಹ, ಶ್ರೇಷ್ಠವಾಗಿರತಕ್ಕಂಥ ಮಂತ್ರಾಸ್ತ್ರಗಳನ್ನು ಉಪದೇಶ ಮಾಡ್ತಾರೆ. ಇವರು ಸಾಮಾನ್ಯವಾದಂಥವುಗಳಲ್ಲ, ಇವು ಕೃಶಾಶ್ವನ ಪುತ್ರರು ಇವರು. ರಾಘವ, ಈ ಮಂತ್ರಾಸ್ತ್ರಗಳಿಂದ ನಿನಗೆ ಕಲ್ಯಾಣವಾಗಲಿ. ಇವುಗಳ ಉಪದೇಶಕ್ಕೆ ನೀನು ಅತ್ಯಂತ ಯೋಗ್ಯನಾದಂಥ ವ್ಯಕ್ತಿ. ಹಾಗಾಗಿ ಮಂತ್ರಾಸ್ತ್ರವನ್ನು ಉಪದೇಶ ಮಾಡುವಲ್ಲಿ ನನಗೂ ಪ್ರೀತಿ ಇದೆ, ಸ್ವೀಕರಿಸು ಅಂತ ಹೇಳ್ತಾರೆ. ಶ್ರೀರಾಮ ಮನಸ್ಸಿನಲ್ಲಿಯೇ ಸಂತೋಷದಿಂದ ಹಿಗ್ಗುತ್ತಾನೆ. ತಥಾಸ್ತು ಅಂತ ನುಡಿದು ಅವರ ಉಪದೇಶವನ್ನು ಗೌರವದಿಂದ ಸ್ವೀಕಾರ ಮಾಡ್ತಾನೆ. ಹೀಗೆ 50 ಮಂತ್ರಾಸ್ತ್ರಗಳು ದಿವ್ಯ ದೇಹವನ್ನು ಧರಿಸಿ ರಾಮನ ಎದುರಿನಲ್ಲಿ ಪ್ರತ್ಯಕ್ಷವಾಗ್ತವೆ. ಅವುಗಳಲ್ಲಿ ಕೆಲವು ಬೆಂಕಿಯ ಉಂಡೆಯಂತೆ ಕಾಣ್ತಾ ಇದ್ದವು, ಕೆಲವು ಹೊಗೆಯ ರೂಪದಲ್ಲಿದ್ದವು, ಕೆಲವು ಸೂರ್ಯಚಂದ್ರನ ಥಳಥಳಿಸ್ತಾ ಇರ್ತವೆ. ಆ ಮಂತ್ರಾಸ್ತ್ರ ದೇವತೆಗಳು ಕೈ ಮುಗಿದುಕೊಂಡು ರಾಮನಲ್ಲಿ ಪ್ರಾರ್ಥನೆ ಮಾಡ್ತವೆ. ಪುರುಷೋತ್ತಮ ರಾಮಚಂದ್ರ, ಇದು ಈಗ ನಿನ್ನೆದುರಿನಲ್ಲಿ ಬಂದಿದ್ದೇವೆ, ನಾವೇನು ಮಾಡಬೇಕು, ಅಪ್ಪಣೆ ಆಗಲಿ ಅಂತೇಳಿ ಮಧುರವಾದಂಥ ಮಾತುಗಳನ್ನು ಮಂತ್ರಾಸ್ತ್ರಗಳು ನುಡಿತವೆ.
ಆ ಸಮಯದಲ್ಲಿ ರಾಮ ವಿನಯದಿಂದ ಹೇಳ್ತಾನೆ, ಎಲೈ ಮಂತ್ರಾಸ್ತ್ರ ದೇವತೆಗಳೇ, ನೀವು ಈಗ ಹೋಗಿ, ಯಾವಾಗ ನಿಮ್ಮ ಕಾರ್ಯ ಒದಗಿ ಬರ್ತದೋ ಆಗ ನಾನು ಸ್ಮರಿಸಿಕೊಳ್ತೇನೆ, ಆಗ ಬಂದು ನನಗೆ ಸಹಾಯ ಮಾಡಿ ಅಂಥೇಳಿ. ಹಾಗೆ ಆಗಲಿ ಅಂಥೇಳಿ ರಾಮನಿಗೆ ಪ್ರದಕ್ಷಿಣೆ ಮಾಡಿ ಮಂತ್ರಾಸ್ತ್ರಗಳೆಲ್ಲ ಅಂತರ್ಧಾನವಾಗ್ತವೆ. ಹೀಗೆ ಮಂತ್ರಾಸ್ತ್ರಗಳನ್ನು ಕಲಿತುಕೊಂಡು ರಾಮಚಂದ್ರ ವಿಶ್ವಾಮಿತ್ರರ ಸಮೀಪದಲ್ಲಿ ಸುದೀರ್ಘ ನಡಿಗೆಯಲ್ಲಿ ಇರ್ತಾನೆ, ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಹೀಗೆ ಯಜ್ಞದ ಸಂರಕ್ಷಣೆಗಾಗಿ ಹೋದಂತಹ ಆ ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರು ಶ್ರೇಷ್ಠವಾದಂಥ ಮಂತ್ರಾಸ್ತ್ರಗಳನ್ನು ಉಪದೇಶ ಮಾಡಿದಂತಹ ಭಾಗ ರಾಮಾಯಣದಲ್ಲಿ ಬರ್ತದೆ. ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.